Hi, welcome back to Life with Plants and Petals. ನಾನು ಯಾವುದೆಲ್ಲ ಮನಿ ಪ್ಲಾಂಟ್ಸ್ಗಳನ್ನು ನನ್ನ ಜೊತೆ collection ಮಾಡಿ ಇಟ್ಕೊಂಡಿದ್ದೇನೋ ಆ ಪ್ಲಾಂಟ್ಸ್ಗಳ ವಿಡಿಯೋಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಇದು ನನ್ನಲ್ಲಿರುವ ಮಂಜುಳಾ ಪೋತೋಸ್ನ ಗಿಡ. ಈ ಗಿಡವನ್ನು ನಾನು ಕಳೆದ ಒಂದೂವರೆ ವರ್ಷದ ಹಿಂದೆ ಏಯ್ಟ್ ಇಂಚಸ್ ಪಾಟಲ್ಲಿ ಹಾಕ್ಕೊಂಡಿದ್ದೆ. ಇವಾಗ ಈ ಗಿಡ ಬೆಳೆದು ತುಂಬ ಬುಷಿಯಾಗಿ ಬೆಳೆದು ಬಿಟ್ಟಿದೆ. ಹಾಗೆ ಇದರ ಎಲೆಗಳನ್ನು ನೀವು ಗಮನಿಸ್ಬೋದು, ಅಂದರೆ ಹಾರ್ಟ್ ಶೇಪ್ ಇರುವಂಥ ಎಲೆಗಳು, ಹಾಗೆ ವೇರಿಗೇಟೆಡ್ ಅಂದರೆ ಎರಡು ಕಲರ್ ಮಿಕ್ಸರ್ ಆಗಿ ಬರುವಂಥ ಎಲೆಗಳು, ಹಾಗೆ ಲೋ ಮೇಂಟೆನೆನ್ಸ್ ಗಿಡನೂ ಹೌದು. ಸೆಕೆಂಡ್ ವೆರೈಟಿ ಬಂದ್ಬಿಟ್ಟು ಇವುಗಳು ಎಂಜಾಯ್ ಪೋತೋಸ್ ಅಂತೇಳಿ ವೇರಿಗೇಟೆಡ್ ಎಲೆಗಳನ್ನು ಹೊಂದಿರುವಂಥ ಗಿಡ. ಈ ಎಂಜಾಯ್ ಪೋತೋಸ್ಗಳಲ್ಲಿ ಎರಡು ಟೈಪ್ ಗಿಡಗಳನ್ನು ನಾವು ನೋಡ್ಬೋದು. ಒಂದು ಗಿಡದ ಎಲೆಗಳು ತುಂಬ ಸಣ್ಣದಾಗಿದ್ದರೆ ಇನ್ನೊಂದು ಜಾತಿಯ ಅಂದರೆ ವೆರೈಟಿಯ ಗಿಡಗಳ ಎಲೆಗಳು ಸ್ವಲ್ಪ ದೊಡ್ಡದಾಗಿರುತ್ತೆ, ಆದರೂ ವೇರಿಗೇಟೆಡ್ ಎಲೆಗಳು. ಈ ಎಂಜಾಯ್ ಪೋತೋಸ್ಗಳನ್ನು ಮನೆಯ ಹೊರಗಡೆ ಬೆಳೆಯುವುದಕ್ಕಿಂತ ಒಳಗಡೆ ಬೆಳೆದರೆ ತುಂಬ ಉತ್ತಮ. ಹಾಗೆ ಬೇರೆ ಪೋತೋಸ್ಗಳಿಗೆ ಹೋಲಿಸಿದಾಗ ಈ ಗಿಡಗಳ ಗ್ರೋತ್ ರೇಟ್ ಏನುಂಟು ತುಂಬ ಕಡಿಮೆ ಅಂತ ಹೇಳ್ಬೋದು. ನನ್ನ ಹತ್ರ ಇರುವ ಮೂರನೇ ವೆರೈಟಿ ಬಂದ್ಬಿಟ್ಟು ನಿಯೋನ್ ಪೋತೋಸ್ ಅಂತೇಳಿ. ಈ ಗಿಡದ ಎಲೆಗಳು ನಿಯೋನ್ ಕಲರನ್ನು ಹೋಲುತ್ತೆ. ಅಂದರೆ ಇದರ ಚಿಗುರೆಲೆಗಳು ಏನುಂಟು ಅದು ನಿಯೋನ್ ಕಲರನ್ನು ಹೊಂದಿರುವ ಕಾರಣ ಒಂದು ಬ್ರೈಟ್ ಗಿಡ ಹಾಗೆ ಒಂದು I catching ಗಿಡ ಅಂತ ಹೇಳ್ಬೋದು. ಹಾಗೆ ಇದು ಇದು ಬೇರೆ ಪೋತೋಸ್ಗಳಿಗೆ ಹೋಲಿಸಿದಾಗ ಈ ಗಿಡಗಳು ತುಂಬ ವೇಗವಾಗಿ ಬೆಳೆಯುತ್ತೆ. ಇದನ್ನು ನಾವು ಸುಲಭವಾಗಿ ಹ್ಯಾಂಗಿಂಗ್ ಪಾಟ್ಸಲ್ಲಿ ಕೂಡ ಬೆಳಿಬೋದು, ಹಾಗೆ ಮಾಸ್ಟಿಕ್ಕನ್ನು ಯೂಸ್ ಮಾಡಿಕೊಂಡು ಕೂಡ ಈ ಗಿಡವನ್ನು ಬೆಳೆಯಬಹುದು. ಇವುಗಳು ಸಿಲ್ವರ್ ಮನಿ ಪೋತೋಸ್ ಅಥವಾ ಸ್ಯಾಟಿನ್ ಮನಿ ಪೋತೋಸ್ಗಳು. ಈ ಸಿಲ್ವರ್ ಮನಿ ಪೋತೋಸ್ಗಳ ಎಲೆಗಳು ಹಾರ್ಟ್ ಶೇಪ್ ಆಗಿದ್ದು ಈ ಎಲೆಗಳ ಒಳಭಾಗದಲ್ಲಿ ಸಿಲ್ವರ್ ಕಲರಿನ ಬ್ಲಾಚಸ್ಗಳನ್ನು ನಾವು ಕಾಣ್ಬೋದು. ಹಾಗೆ ನೋಡಲು ತುಂಬ ಅಟ್ರಾಕ್ಟಿವ್ ಆಗಿರುವ ಈ ಗಿಡ ಫಿಫ್ಟೀನ್ ಟು ಟ್ವೆಂಟಿ ಇಂಚಸ್ ತನಕ ಬೆಳೆಯೋದ್ರಿಂದ ನಾವು ಆರಾಮವಾಗಿ ಮಾಸ್ಟಿಕ್ಕನ್ನು ಕೂಡ ಯೂಸ್ ಮಾಡಿಕೊಂಡು ಹಾಗೆ ಹ್ಯಾಂಗಿಂಗ್ ಪಾಟ್ಸಲ್ಲಿ ಕೂಡ ಹಾಕ್ಕೊಂಡು ಈ ಗಿಡಗಳನ್ನು ಬೆಳೀಬೋದು. ನೆಕ್ಸ್ಟ್ ವೆರೈಟಿ ಸ್ಲೀಪಿಂಗ್ ಪೋತೋಸ್ ಅಥವಾ ಶಾಂಗ್ರಿಲಾ ಪೋತೋಸ್ ಅಂತೇಳಿ. ಹೆಸರೇ ಹೇಳುವ ಹಾಗೆ ಈ ಗಿಡಗಳ ಎಲೆಗಳು ಮಲ್ಕೊಂಡಿರುವ ಹಾಗೆ ಕಾಣುತ್ತೆ, ಅಂದರೆ ಕರ್ಲ್ ಆಗಿ ಬಿಡುತ್ತೆ. ನಾವು ಎಷ್ಟು ಇದನ್ನು ಬಿಡಿಸಲು ಟ್ರೈ ಮಾಡಿದರೂ ಅವುಗಳು ಪುನಃ ಕರ್ಲ್ ಆಗಿ ಬಿಡುತ್ತೆ. ಸೊ ಯಾವಾಗ ಈ ಗಿಡದ ಎಲೆಗಳು ಬಾಗುತ್ತೋ ಆವಾಗ ಈ ಗಿಡಕ್ಕೆ ನೀರಿನ ಅವಶ್ಯಕತೆ ಇದೆ ಎಂದು ನಾವು ತಿಳ್ಕೊಳ್ಬೇಕು. ಇವುಗಳು ಕಾಮನ್ ವೆರೈಟಿಯ ಗೋಲ್ಡನ್ ಪೋತೋಸ್ ಗಿಡಗಳು. ಬೇರೆ ವೆರೈಟಿಯ ಮನಿ ಪ್ಲಾಂಟ್ಸ್ಗಳಿಗೆ ಹೋಲಿಸಿದಾಗ ಈ ಗೋಲ್ಡನ್ ಮನಿ ಪ್ಲಾಂಟ್ಸ್ಗಳು ತುಂಬ ವೇಗವಾಗಿ ಹಾಗೂ ಅಷ್ಟೇ ಸುಲಭವಾಗಿ ಬೆಳೆಯಬಹುದಾದಂಥ ಮನಿ ಪ್ಲಾಂಟ್ಸ್ನ ಗಿಡಗಳು.
ಇಂಡೋರ್ ಹಾಗೂ ಔಟ್ಡೋರ್ ಎರಡರಲ್ಲೂ ಕೂಡ ಈ ಗೋಲ್ಡನ್ ಪೋತೋಸ್ಗಳು ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ. ಹಾಗೆ ನೀರಲ್ಲೂ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆಯುವಂಥ ಗಿಡಗಳು ಈ ಗೋಲ್ಡನ್ ಪೋತೋಸ್ ಗಿಡಗಳು. ಇತ್ತೀಚೆಗಷ್ಟೇ ಹಾಕ್ಕೊಂಡಿರುವ ಮಾರ್ಬಲ್ ಕ್ವೀನ್ ವೆರೈಟಿಯ ಗಿಡ. ಈ ಗಿಡದ ಎಲೆಗಳು ಹಾರ್ಟ್ ಶೇಪ್ ಆಗಿದ್ದು ವೇರಿಗೇಟೆಡ್ ವೆರೈಟಿಯನ್ನು ನಾವು ಕಾಣ್ಬೋದು. ಅಂದರೆ ಗಿಡದ ಚಿಗುರೆಲೆಗಳು ಗ್ರೀನ್ ಕಲರ್ ಆಗಿದ್ರೂ ಗಿಡ ಗ್ರೋತ್ ಆಗ್ತಿರುವಾಗ ಹಾಗೆ ಎಲೆಗಳು ಡೆವಲಪ್ ಆಗುವಾಗ ಎಲೆಗಳು ವೇರಿಗೇಟೆಡ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಬ್ಲ್ಯಾಕ್ ಮನಿ ಪೋತೋಸ್ ಗಿಡ. ಈ ಗಿಡವನ್ನು ನಾನು ಆನ್ಲೈನಲ್ಲಿ ತರಿಸಿದ್ದೆ. ತುಂಬ ಸಣ್ಣದಾಗಿರುವಂಥ ಗಿಡ, ಇನ್ನೂ ಬೆಳೆಯಬೇಕಷ್ಟೇ. ಈ ಗಿಡದ ಎಲೆಗಳು ಬಾಟಲ್ ಗ್ರೀನ್ ಅಥವಾ ಬ್ಲ್ಯಾಕಿಶ್ ಅಂತ ಕಂಡ್ರು ಎಲೆಗಳ ಅಡಿಭಾಗ ಈ ಥರ ರೆಡ್ಡಿಶ್ ಆಗಿರುತ್ತೆ. ನೀವು ನೋಡ್ತಿರುವಂಥ ಈ ಗಿಡ ಮಂಜುಳಾ ಪೋತೋಸ್ ಗ್ರೀನ್ ವೆರೈಟಿಯ ಗಿಡ. ನಾನು ಮೊದಲೇ ತೋರಿಸಿದಂಥ ಒಂದು ಮಂಜುಳಾ ಪೋತೋಸ್ನ ಗಿಡ ಅದು ವೇರಿಗೇಟೆಡ್ ವೆರೈಟಿ ಆಗಿತ್ತು. ಸೊ ಇದು ಇದರ ಎಲೆಗಳು ತುಂಬ ಗ್ರೀನಿಶ್ ಆಗಿರೋದ್ರಿಂದ ಇದನ್ನು ಗ್ರೀನ್ ವೆರೈಟಿಯ ಮಂಜುಳಾ ಪೋತೋಸ್ ಅಂತ ಕರೀತಾರೆ. So next jade money plant. ಈ ಜೇಡ್ ಮನಿ ಪ್ಲಾಂಟ್ನ ಎಲೆಗಳು ತುಂಬ ಡಾರ್ಕ್ ಗ್ರೀನಿಶ್ ಆಗಿರುತ್ತೆ. ನಾನು ಸ್ವಲ್ಪ ಈ ಗಿಡವನ್ನು ಬಿಸಿಲಿಗೆ ಇಟ್ಟಿರೋದ್ರಿಂದ ಸನ್ಬರ್ನ್ ಆಗಿದೆ ಅಷ್ಟೇ. ಅಂದರೆ ಅಷ್ಟು ತುಂಬ ಡೆಲಿಕೇಟ್ ಗಿಡಗಳು ಇವುಗಳು. ಸಣ್ಣ ಗಿಡಗಳಾಗಿರೋದ್ರಿಂದ ನಾನು ಈ ಥರ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಈ ಮನಿ ಪ್ಲಾಂಟ್ಗಳನ್ನು ಈ ಥರ ಪ್ಲೇಸ್ ಮಾಡಿ ಇಟ್ಟಿರ್ತೇನೆ. ಸೊ ಇವುಗಳೆಲ್ಲ ನನ್ನ ಹತ್ರ ಇರುವಂಥ ಕೆಲವೊಂದು ಮನಿ ಪ್ಲಾಂಟ್ನ ಕಲೆಕ್ಷನ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.